ರಾಜಮನೆತನದ ಚಿನ್ನದ ಕಿರೀಟ ಮತ್ತು ಸಾಂಪ್ರದಾಯಿಕ ಯೋಧರ ಉಡುಪನ್ನು ಧರಿಸಿ, ಹಿಂದೆ ತನ್ನ ಸೈನ್ಯದೊಂದಿಗೆ ಭವ್ಯವಾದ ಪ್ರಾಚೀನ ಅರಮನೆಯ ಮುಂದೆ ವಿಜಯೋತ್ಸವದಿಂದ ನಿಂತ ಚಂದ್ರಗುಪ್ತ ಮೌರ್ಯ. ಚಂದ್ರಗುಪ್ತ ಮೌರ್ಯನು ಹಚ್ಚ ಹಸಿರಿನ ಕಾಡಿನಲ್ಲಿ ಚಾಣಕ್ಯನನ್ನು ಭೇಟಿಯಾಗುತ್ತಾನೆ. ಜ್ಞಾನಿ ಋಷಿಯು ನಂದ ಸಾಮ್ರಾಜ್ಯವನ್ನು ವಶಪಡಿಸಿಕೊಳ್ಳುವ ತಂತ್ರಗಳನ್ನು ಅವನಿಗೆ ಕಲಿಸುತ್ತಾನೆ. ಚಂದ್ರಗುಪ್ತ ಮೌರ್ಯನ ಸೈನ್ಯ ಮತ್ತು ನಂದ ರಾಜವಂಶದ ಪಡೆಗಳ ನಡುವಿನ ಭೀಕರ ಯುದ್ಧದ ದೃಶ್ಯ. ಬಿರುಗಾಳಿಯ ಆಕಾಶದ ಕೆಳಗೆ ಯುದ್ಧದ ಆನೆಗಳು, ಸೈನಿಕರು ಮತ್ತು ಕತ್ತಿಗಳು ಘರ್ಷಣೆ ನಡೆಸುತ್ತಿವೆ. ಚಂದ್ರಗುಪ್ತ ಮೌರ್ಯ ಗ್ರೀಕ್ ಸೇನಾಧಿಪತಿ ಸೆಲ್ಯೂಕಸ್ ನಿಕೇಟರ್ ಜೊತೆ ಶಾಂತಿ ಒಪ್ಪಂದಕ್ಕೆ ಸಹಿ ಹಾಕುತ್ತಿರುವುದು, ಉಡುಗೊರೆಗಳನ್ನು ವಿನಿಮಯ ಮಾಡಿಕೊಳ್ಳುತ್ತಿರುವುದು ಮತ್ತು ಮೈತ್ರಿ ಮಾಡಿಕೊಳ್ಳುತ್ತಿರುವುದು. ಚಂದ್ರಗುಪ್ತ ಮೌರ್ಯನು ಭವ್ಯ ಸಿಂಹಾಸನದ ಮೇಲೆ ಕುಳಿತು, ಚಾಣಕ್ಯ ಸೇರಿದಂತೆ ತನ್ನ ಮಂತ್ರಿಗಳಿಂದ ಸುತ್ತುವರೆದು ಆಡಳಿತದ ಬಗ್ಗೆ ಚರ್ಚಿಸುತ್ತಿರುವ ಪ್ರಾಚೀನ ಭಾರತೀಯ ನ್ಯಾಯಾಲಯದ ದೃಶ್ಯ. ಕಾವಲುಗಾರರು ಪಂಜುಗಳೊಂದಿಗೆ ಅವನನ್ನು ಹುಡುಕುತ್ತಿರುವಾಗ, ವೇಷ ಧರಿಸಿ ಅಡಗಿಕೊಂಡಿರುವ ಚಂದ್ರಗುಪ್ತ ಮೌರ್ಯನ ನಾಟಕೀಯ ರಾತ್ರಿ ಪಲಾಯನ. ಚಂದ್ರಗುಪ್ತ ಮೌರ್ಯ ಭಾರತದ ಚಕ್ರವರ್ತಿಯಾಗಿ ಪಟ್ಟಾಭಿಷೇಕ ಮಾಡಲಾಗುತ್ತಿರುವ ಭವ್ಯ ಪಟ್ಟಾಭಿಷೇಕ ಸಮಾರಂಭ, ಪುರೋಹಿತರು ಮತ್ತು ಶ್ರೀಮಂತರು ಹೂವುಗಳ ಮಳೆ ಸುರಿಸುತ್ತಿದ್ದಾರೆ. ಚಂದ್ರಗುಪ್ತ ಮೌರ್ಯನು ತನ್ನ ಯುದ್ಧ ಆನೆಗಳು ಮತ್ತು ಸೈನಿಕರನ್ನು ನದಿಯನ್ನು ದಾಟುತ್ತಾ, ಮಗಧ ರಾಜಧಾನಿಯ ಮೇಲೆ ಅಂತಿಮ ದಾಳಿಗೆ ಸಿದ್ಧತೆ ನಡೆಸುತ್ತಿದ್ದಾನೆ. ಶ್ರವಣಬೆಳಗೊಳದಲ್ಲಿ ಜೈನ ಸನ್ಯಾಸಿಯ ವೇಷ ಧರಿಸಿ, ಸಿಂಹಾಸನ ತ್ಯಜಿಸಿದ ನಂತರ ಗುಹೆಯಲ್ಲಿ ಧ್ಯಾನ ಮಾಡುತ್ತಿರುವ ವೃದ್ಧ ಚಂದ್ರಗುಪ್ತ ಮೌರ್ಯನ ಶಾಂತಿಯುತ ಕ್ಷಣ.